ಇದು ಬಿಟ್ಟು ನೀವು ನಿಮ್ಮ ಕತೆ ಹೀಗೆ ಹೇಳಿದರೆ ಇನ್ನು ಇರುವುದು 2 ತಿಂಗಳು. It's practical ಅಲ್ಲ ನೀವು ಮಾಡುವ ಕೆಲಸಗಳು. ಇದೀಗ ವಾಪಸ್ ಯಾವಾಗ ಏಪ್ರಿಲ್ ತಿಂಗಳಿದು. ನೀವು ಇವತ್ತು ನನ್ನ ಹತ್ರ ಇದು ಹೀಗೆ ಆಗ್ತದೆ ಹೀಗೆ ಆಗ್ತದೆ ಇವತ್ತು ಮೊದಲೇ ಹೇಳಿದರೆ ಮೊದಲೇ ಕ್ಲಿಯರ್ ಮಾಡ್ಬೋದಿತ್ತಲ್ಲ ನಾವು ಇದನ್ನು. ಪಂಚಾಯತ್ ಮೆಂಬರನ್ನು ಮತ್ತು ಯಾರ ಜಾಗ ಉಂಟಲ್ಲ ಅವರನ್ನು ಕರೆಸಿ ಕೂರಿಸಿ ಮಾತಾಡಿ. ನೀವು ಯಾಕೆ ಒಪ್ಪುದಿಲ್ಲ ಅವರು?
ಆಯ್ತು, ಅದು ಹೇಳ್ತೇನೆ.
ಇದು ಹೊಯ್ಗೆ ವ್ಯಾಪಾರಕ್ಕೆ ಹೊಯ್ಗೆ ಅಲ್ಲ ಅಂತೇಳಿ ಮನಸ್ಸಿನೊಳಗೆ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಈ ಮೈನ್ಸ್ ಎಲ್ಲ ಈಗ ಮೈನಿಂಗ್ ಮಾಡ್ತಾರಲ್ಲ ಅದಕ್ಕಲ್ಲ, ಆ ಪರ್ಪಸ್ಸಿಗೆ ಅಲ್ಲ. ಅದೊಂದು ತಿಳ್ಕೊಂಡು ನೀವು ಕೆಲಸ ಮಾಡಿ. ಮಾಡ್ತೀರ. ವಾಪಸ್ ಕೇಳಿದಾರೆ ಅವ್ರು, ಕೊಡ್ಬೋದು ಅವರಿಗೆ ಕೇಳಿದ್ ನಾನು. ಹಾಂ, ಕೊಡ್ಬೋದು.
ಕೊಡ್ಬೋದು ಸರ್. ಆಕ್ಚುಲಿ ನೀವು ಮತ್ತೊಮ್ಮೆ ಫಿಸಿಬಿಲಿಟಿ ಚೆಕ್ ಮಾಡಿ. ಅಲ್ಲಿ ಸುತ್ತಮುತ್ತ ಯಾವುದೇ ಗೌರ್ಮೆಂಟ್ ಲ್ಯಾಂಡ್ ಬದಿಯಲ್ಲಿ ಯಾವುದೇ ಇಲ್ಲ ಪಾಯಿಂಟ್.
ಇವರು ಹೇಳಿದ್ರಲ್ಲ ಈ ಸಂದೀಪ್ರು, ನಾವು ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಮಾಡ್ತಿದ್ರಲ್ಲ, ಎಲ್ಲಿ ಅನುಕೂಲ ರೀತಿಯಲ್ಲಿ ಮಾಡ್ತಿದ್ರಿ ಸಂದೀಪ್ರವರ ನೀವು? ಯಾಕೆಂದ್ರೆ ನೀವು ಮೊನ್ನೆ ಹೊರಾಯಿ ಹೊಳೆಯಲ್ಲಿ ನೀವು ಕೊಟ್ಟಿದ್ರಿ, ಎಲ್ಲ ಫಿಸಿಬಿಲಿಟಿ ಕ್ಷೇತ್ರದಲ್ಲೇ ನೀವು ಕೊಟ್ಟಿದ್ರಾ?
ಮೈನಿಂದ 250
ನಾನು ನಿಮ್ಗೆ ಕಳೆದ ವರ್ಷ ಲೆಟರ್ ಹಾಕಿದ್ದೆ, ಫಿಸಿಬಿಲಿಟಿ ಅಲ್ಲ ನೀವು ಚೆಕ್ ಮಾಡಿ ಅಂತ ಹಾಕಿದ್ದೆ ನೀನು.
ಮೀಟ್ರಲ್ಲಿ ಮೈನಿಂಗ್ ಅಲ್ಲ, ಹೂಳೆತ್ತಲಿಕ್ಕೆ ಅವರು ಐಡೆಂಟಿಫೈ ಮಾಡುವಾಗ ನೀವು ಮೊದಲು ಲೆಟರ್ ಕೊಡಬೇಕು ನೀವು.
ಅಂತ ಕ್ಷೇತ್ರದಲ್ಲಿ ನೀವು ಕೊಟ್ಟಿಲ್ಲ. ಒಂದೇ ಸತಿ 300-400 ಗಾಡಿ ನೀವು ಪರ್ಮಿಟ್ ಕೊಡ್ತೀರಿ. ಹಾಗೆ ನೀವು KRDಗೋ ಅಥವಾ ಬೇರೆ ಯಾವುದೇ ಇಲಾಖೆ ಕೊಡ್ತೀರಿ ನೀವು.
ಅಲ್ಲ, ನೀವು ಕರ್ಸಕ್ಕಾಯ್ತು ಕೊಡಬೇಕು.
ನಿಮಗೆ ಇಲ್ಲಿ ಸರ್ಕಾರಕ್ಕೂ ಲಾಸ್. 300 ಗಾಡಿ ಶಾಲೆ ಮಕ್ಕಳಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ರಸ್ತೆ ಹಾಳಾಗ್ತದೆ, ಗ್ರಾಮ ಪಂಚಾಯತ್ ನಿಮಗೆ ಯಾವ್ದು ಲೆಕ್ಕಕ್ಕೆ ಇಲ್ಲ.
ಹೂಳೆತ್ತಲಿಕ್ಕೆ ಅಷ್ಟೇ, ಮೈನಿಂಗ್ ಅಲ್ಲ.
ನೀವು ಬಲಾಢ್ಯ ಇದ್ದರಿಗೆ ನೀವು ಯಾರೋ ಫೋನ್ ಬಂದಾಗ ಬೇರೆ ಇದ್ದ ಬಂದವರಿಗೆ ನೀವು ಮರಳು ದಂಡ ಮಾಡ್ತೀರಿ ನೀವು.
ಅಲ್ಲ, ಹೂಳು ತೆಗೆದೇ ಉಂಟಲ್ಲ.
ಇದೆಲ್ಲ ನೀವು ಇದೆಲ್ಲ ಮಾಡ್ಲಿಕ್ಕೆ ನಿಮ್ಮಲ್ಲಿ ಏನು ವರ್ಕೌಟ್ ಆಗುದಿಲ್ಲ, ನೀವು ಇದೆಲ್ಲ ಕೊಡುವುದಿಲ್ಲ ನೀವು.
ಇಲ್ಲ ಇಲ್ಲ ಇಲ್ಲ, ಪಂಚಾಯತ್ ಪಂಚಾಯತ್ ಎಲ್ಲ ಒಟ್ಟಿಗೆ ಮಾರ್ರೆ ಅಂತ ಹೇಳುದು ನಾವು.
ಯಾಕೆಂದ್ರೆ ನಿಮಗೆ ಇದರಿಂದ ನಿಮ್ಗೆ ಏನು ಲಾಭ ಇಲ್ಲ. ನೀವು ಸಂದೀಪ್ ರವರೇ, ನೀವು ನೇರ ಜನರಿಗೆ, ನೀವು ಜನರ ಒಂದು ಇದಕ್ಕೆ ಗುರಿ ಆಗ್ತೀರಿ.
ಒಂದು ಮೈನ್.
ಅದರಲ್ಲಿ 1, 2, 3 ಶ್ರೇಣಿನಲ್ಲಿ ಹಳ್ಳದಲ್ಲಿ ತೆಗೆಯುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಾವು ಈಗಾಗಲೇ 37 ಬ್ಲಾಕ್ಗಳನ್ನ ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ಆಶಯ ಪತ್ರ ಕೂಡ ಕೊಟ್ಟಿದ್ದೀವಿ. ಮತ್ತೆ ILMS ಕೂಡ ರಿಜಿಸ್ಟ್ರೇಷನ್ ಆಗಿದೆ. ಮತ್ತೆ ಈವನ್ ಇದ್ರದ್ದು ಯಾವುದು ಜಿಯೋ ಫೆನ್ಸಿಂಗ್ ಮಾಡಬೇಕಿತ್ತು ಸ್ಟಾಕ್ ಯಾರ್ಡ್ದು, ಅದು ಕೂಡ ನಮ್ಮದು ಕಂಪ್ಲೀಟ್ ಆಗಿದೆ. ಇದರಲ್ಲಿ 37 ಪಂಚಾಯತಿಲಿ 22 ಪಂಚಾಯತಿ ವರ್ಕಿಂಗ್ ಸ್ಟೇಟಸಲ್ಲಿ ಇದೆ. ಇನ್ನು 13 ಬ್ಲಾಕ್ಗಳಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಕವರಾಡಿ ವಿಲೇಜಲ್ಲಿ ಕುಬ್ಜ ಹೊಳೆಯಲ್ಲಿ ಕೊಟ್ಟಿದ್ದೀವಿ ಸರ್, ಅದು ವರ್ಕಿಂಗ್ ಇದೆ ಸರ್ ಅದು. ಅದು ಬಿಟ್ಟರೆ ಮತ್ತೆ
ಆಚೆ ಬೇಡ, Byndoor ಬೇಡ.
ಎಸ್ ಸರ್, ಎಸ್ ಸರ್. ಬ್ರಹ್ಮಾವರದಲ್ಲಿ ಸರ್, ತಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂಗೆ ಎಡತಡಿ ಬರುತ್ತೆ ಸರ್. ಅಲ್ಲಿ 2 ಬ್ಲಾಕ್ ಇಶ್ಯೂ ಆಗಿದೆ.
ಕೋಟದಲ್ಲಿ ಮಾಡಿದ್ದು. ಅದರಲ್ಲಿ ಕೆದೂರು 2 ಬ್ಲಾಕನ್ನು ಆಶಯ ಪತ್ರ ಕೊಟ್ಟಿದ್ದೀವಿ ಸರ್. ಈಗ LMS registration ಆಗಿ 1 ಪಾಯಿಂಟ್ ಕೊಟ್ಟಿದ್ದೇವೆ ಸರ್. ಮತ್ತೆ ಇನ್ನು ಬೇಲೂರಲ್ಲಿ 2 ಪಾಯಿಂಟ್ ಇದೆ. ಅಲ್ಲಿ ಡ್ಯಾಮ್ ಮತ್ತೆ ಬ್ರಿಡ್ಜ್ ಮಧ್ಯೆ ಇದೆ ಸರ್, ಅದು ಬರೋದಿಲ್ಲ, ಅದನ್ನು ಕೊಡ್ಲಿಕ್ಕೆ ಐಡೆಂಟಿಫಿಕೇಶನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಚಿತ್ರಪಾಡಿಯಲ್ಲಿ ಲಾಸ್ಟ್ ಟೈಮ್ ನಾವು ನೋಡಿದ್ವಿ ಸರ್, ಅದು ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಬರ್ತದೆ, ಅದನ್ನ ಕೊಡ್ಲಿಕ್ಕೂ ಬರೋದಿಲ್ಲ.
ಎಷ್ಟು ಪಂಚಾಯತಿಗೆ ಬೇಕಾದರೆ ಕೊಡ್ಬೋದು ಸರ್, ಬಟ್
ಮಾತಾಡಿದ್ದು ಇದೀಗ ವಾಪಸ್ ಯಾವಾಗ? ಏಪ್ರಿಲ್ ತಿಂಗಳಿದು. ನೀವು ಇವತ್ತು ನನ್ನ ಹತ್ರ ಇದು ಹೀಗೆ ಆಗ್ತದೆ ಹೀಗೆ ಆಗ್ತದೆ ಇವತ್ತು ಮೊದಲೇ ಹೇಳಿದರೆ ಮೊದಲೇ ಕ್ಲಿಯರ್ ಮಾಡ್ಬೋದಿತ್ತಲ್ಲ ನಾವು ಇದನ್ನು.
ಮೀಟಿಂಗಲ್ಲೂ ಹೇಳಿದ್ದೀನಿ ಸರ್ ನಾನು.
ನೀವು ವಿಸಿಟ್ ಮಾಡಿದ್ದೀರಿ
ಸರ್, ನಾನು
ಅಲ್ಲ, ನೀವು ವಿಸಿಟ್ ಮಾಡಿದ್ದೀರಿ, ನೀವು ನಿಮ್ಮ ಸಮಸ್ಯೆಯನ್ನು ಸಂದೀಪ್ರಿಗೆ ಹೇಳ್ಬೋದು, CAC ನಮಗೂ ಇನ್ಫಾರ್ಮ್, ನಾವು ಸಹ ಜವಾಬ್ದಾರಿ ಇದ್ದ ಸ್ಥಾನದಲ್ಲೇ ಕೂತವು. ಇದು ಬಿಟ್ಟು ನೀವು ನಿಮ್ಮ ಕತೆ ಹೀಗೆ ಹೇಳಿದರೆ ಇನ್ನು ಇರುವುದು 2 ತಿಂಗಳು.
ಈಗ ಮಾಡ್ತೀವಿ.
it's ಪ್ರಾಕ್ಟಿಕಲ್ ಅಲ್ಲ ನೀವು ಮಾಡುವ ಕೆಲಸಗಳು.
ಸಂದೀಪ್ ಹೇಳಿ, ನೀವೇ ಸೊಲ್ಯೂಷನ್ ಹೇಳಿ.
ಹೇಳಿ
ಸಂಧ್ಯಾ, ಈಗ ಏನಾಗಿದೆ, ಸಾಹೇಬ್ರು ಹೇಳಿ ಈಗ 6 ಮಂತ್ಸ್ ಆಗ್ತಾ ಬಂತು, ಆಯ್ತಾ? ನಾನು ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ರೂಲ್ ಇರ್ತದೆ, ರೂಲ್ ಇರುವುದು ಒಂದು ಇದು ಆಯಿತು, ಮತ್ತೆ ಜನದ ಸಮಸ್ಯೆಗಳನ್ನು ನೋಡಬೇಕಾಗತ್ತೆ. ಈಗ 50 ಮೀಟರ್ ಡಿಸ್ಟೆನ್ಸ್ ಬಿಟ್ಟು ಆದಷ್ಟು ಇನ್ಸ್ಪೆಕ್ಷನ್ ಮಾಡಿ. MLA ಸಾಹೇಬ್ರು ಇದ್ದಾರೆ, ಅದು ಜಾಯಿಂಟ್ ಇನ್ಸ್ಪೆಕ್ಷನ್ ಸೈನ್ ಮಾಡಿಸೋದು ಅವರ ಜವಾಬ್ದಾರಿ, ಮಾಡಿಸ್ತಾರೆ, ಆಯ್ತಾ? ನನಗೆ ನಾಳೆ ಅಥವಾ ನಾಡಿದ್ದು ಇನ್ಸ್ಪೆಕ್ಷನ್ ರಿಪೋರ್ಟ್ ಕೊಟ್ಟು ಮತ್ತೆ ತಾಲೂಕ್ ಕಮಿಟಿಲಿ ಅಪ್ರೂವ್ ಮಾಡಿಸ್ಬೇಕು.
ಅಲ್ಲ, ಹೇಳಿ, ನಿಮಗೆ ಅಂತ ಸಮಸ್ಯೆ ಇದ್ರೆ ಹೇಳಿ, ನೀವು ಸೀದಾ ಹೇಳಿ.
ನಮಗೇನು ಸಮಸ್ಯೆ ಇಲ್ಲ,
ಮಾಡಲ್ಲ ಅಂತ ಇವರ
Signature.
ಅಲ್ಲ,
ಸಮಸ್ಯೆ ಇದೆ, ನಾವು ಮಾಡಿಸ್ತೀವಿ ಸರ್,
ಅವರದ್ದು ರೂಲ್ ಪ್ರಕಾರ ಅವರು
ಅದನ್ನು ಹೇಳ್ಬೇಕಲ್ಲ.
ನಾವು ಮಾಡಿಸ್ತೀವಿ ಸರ್ ಆಕ್ಚುಲಿ.
ಅಲ್ಲ, ಅಲ್ಲಿ ಇಲ್ಲಿಂದ ಕಾಳವರದಿಂದ ಹಿಡಿದು ಇಲ್ಲಿವರೆಗೂ ಒಂದು ಲೈನ್ ಕಂಟಿನ್ಯೂ ಮಾಡಿ ಕೊಡ್ಲಿ ನಮಗೆ ಸಂದೀಪ್.
Yes sir, yes sir, yes sir.
ಮಧ್ಯೆ ಮಧ್ಯೆ ಡ್ಯಾಮ್ಸ್.
ಆಯ್ತು, ಬ್ರಿಡ್ಜಿಂದ ಒಂದು 50 ಮೀಟರ್ ಡಿಸ್ಟೆನ್ಸ್ ಬಿಟ್ಬಿಟ್ಟು ಅದನ್ನ ಮಾಡಿ ಕೊಡಿ.
ಅಲ್ಲ, ನಿಮ್ಮ ಇದಕ್ಕೆ ಯಾವ ಹಾನಿ ಆಗದಿದ್ದಾಗಿ ಹೂಳೆತ್ತು, ನಿಮ್ಮದು ಮೈನಿಂಗ್ ಅಲ್ಲ, ನಮ್ಮದು ಇದಲ್ಲ. ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅದಕ್ಕೆ.
ಮಳವಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಚಂದ್ರಶೇಖರ್ ಶೆಟ್ಟಿ ಅಂತ ಮಾತಾಡೋದು. ಇವರು ಹೇಳಿದ್ರಲ್ಲ ಈ ಸಂದೀಪ್ರು, ನಾವು ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಮಾಡ್ತಿದ್ರಲ್ಲ, ಎಲ್ಲಿ ಅನುಕೂಲ ರೀತಿಯಲ್ಲಿ ಮಾಡ್ತಿದ್ರಿ ಸಂದೀಪ್ರವರ ನೀವು? ಯಾಕೆಂದ್ರೆ ನೀವು ಮೊನ್ನೆ ಹೊರಾಯಿ ಹೊಳೆಯಲ್ಲಿ ನೀವು ಕೊಟ್ಟಿದ್ರಿ, ಎಲ್ಲ ಫಿಸಿಬಿಲಿಟಿ ಕ್ಷೇತ್ರದಲ್ಲೇ ನೀವು ಕೊಟ್ಟಿದ್ರಾ?
ಡ್ಯಾಮಿನಿಂದ ಇಲ್ಲಿವರೆಗೆ 250 ಮೀಟ್ರಲ್ಲಿ ಮೈನಿಂಗ್ ಅಲ್ಲ, ಹೂಳೆತ್ತಿದ್ರೆ ಅವರು ಐಡೆಂಟಿಫೈ ಮಾಡುವಾಗ ನಿಮ್ಮ ಲೆಟರ್ ಕೊಡಬೇಕು
ನಾನು ನಿಮ್ಗೆ ಕಳೆದ ವರ್ಷ ಲೆಟರ್ ಹಾಕಿದ್ದೆ, ಫಿಸಿಬಿಲಿಟಿ ಅಲ್ಲ ನೀವು ಚೆಕ್ ಮಾಡಿ ಅಂತ ಹಾಕಿದ್ದೆ ನೀನು. ಅಂತ ಕ್ಷೇತ್ರದಲ್ಲಿ ನೀವು ಕೊಟ್ಟಿಲ್ಲ. ಒಂದೇ ಸರ್ತಿ 300-400 ಗಾಡಿ ನೀವು ಪರ್ಮಿಟ್ ಕೊಡ್ತೀರಿ. ಹಾಗೆ ನೀವು KRDಗೋ ಅಥವಾ ಬೇರೆ ಯಾವುದೇ ಇಲಾಖೆ ಕೊಡ್ತೀರಿ ನೀವು.
ಅಲ್ಲ, ನಿಮ್ಮ ದಸ್ಕತ್ ಹಾಕಿ ಕೊಡಬೇಕು.
ನಿಮಗೆ ಇಲ್ಲಿ ಸರ್ಕಾರಕ್ಕೂ ಲಾಸ್. 300 ಗಾಡಿ ಶಾಲೆ ಮಕ್ಕಳಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ರಸ್ತೆ ಹಾಳಾಗ್ತದೆ, ಗ್ರಾಮ ಪಂಚಾಯತ್ ನಿಮಗೆ ಯಾವ್ದು ಲೆಕ್ಕಕ್ಕೆ ಇಲ್ಲ.
ಹೂಳೆತ್ತಲಿಕ್ಕೆ ಅಷ್ಟೇ, ಮೈನಿಂಗ್ ಅಲ್ಲ.
ನೀವು ಬಲಾಢ್ಯ ಇದ್ದರಿಗೆ ನೀವು ಯಾರೋ ಫೋನ್ ಬಂದಾಗ ಬೇರೆ ಇದ್ದ ಬಂದವರಿಗೆ ನೀವು ಮರಳು ದಂಧೆ ಮಾಡ್ತೀರಿ ನೀವು.
ಅಲ್ಲ, ರೂಲ್ಸ್ ರೆಗ್ಯುಲೇಷನ್
ಇದೆಲ್ಲ ನೀವು ಇದೆಲ್ಲ ಮಾಡ್ಲಿಕ್ಕೆ ನಿಮ್ಮಲ್ಲಿ ಏನು ವರ್ಕೌಟ್ ಆಗುದಿಲ್ಲ, ನೀವು ಇದೆಲ್ಲ ಕೊಡುವುದಿಲ್ಲ ನೀವು.
ಇಲ್ಲ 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 ಇಲ್ಲ, ಪಂಚಾಯತ್ ಕೊಡ್ತೀವಿ ಎಲ್ಲ ಮಾರ್ರೆ ಅಂತ ಹೇಳುದು ನಾನು.
ಯಾಕೆಂದ್ರೆ ನಿಮಗೆ ಇದರಿಂದ ನಿಮ್ಗೆ ಏನು ಲಾಭ ಇಲ್ಲ. ನೀವು ಸಂದೀಪ್ ರವರೇ, ನೀವು ನೇರ ಜನರಿಗೆ, ನೀವು ಜನರ ಒಂದು ಇದಕ್ಕೆ ಗುರಿ ಆಗ್ತೀರಿ.
ಒಂದು ಮೈನ್
ಈ ಕಡೆ ನೀವು ಕಂಪ್ಲೇಂಟ್ ಮಾಡಿದಾಗ ಬಂದು ನೋಡ್ತೀರಾ ನೀವು? ನೀವು ಜೀಪಲ್ಲಿ ಬಂದ ಹೊರತು ಕೆಳಗೆ ಇಳಿತಿಲ್ಲ, ಹಾಗೆ ಹೋಗಿ ಬಂದು ಹಾಗೆ ಹೋಗ್ತೀರಿ ನೀವು.
ಅಲ್ಲ ಅಲ್ಲ, CS ಎಲ್ಲ ಇದೆ,
ಒಂದು ವರ್ಷದಿಂದ ನಾವು ನಿಮಗೆ ಒಂದು ಫಿಸಿಬಿಲಿಟಿ ಅಲ್ಲ ಒಂದು ಜಾಗದ ಮೊಳಹಳ್ಳಿಯಲ್ಲಿ ಅಂತ ಹೇಳದಿದ್ರೆ ಅದಕ್ಕೆ ಇವರು ಅಡಿಷನಲ್ DC ಅವರು ಎನ್ಕ್ವೈರಿ ಹಾಕಿದ್ರು, ತಹಶೀಲ್ದಾರಿಗೆ ಸೇರಿ ಎನ್ಕ್ವೈರಿ ಹಾಕಿದ್ರು, ಬಂದು ಸ್ಥಳ ಪರಿಶೀಲನೆ ಮಾಡಲಿ ಎನ್ಕ್ವೈರಿ ಹಾಕ್ಲಿಲ್ಲ.
ಮಾತಾಡುವ.
ಏನ್ರಿ ನೀವು ಹಂಗಾರೆ ಇದೇ ನೀವು ಕಾಯಂ ಮರಳು ದಂಧೆ ಮಾಡ್ಕೊಂಡೇ ಇರ್ತೀರಿ ನೀವು?
ನೀವು ಕೊಡಿ, ಸಾಂಪ್ರದಾಯಿಕ ಮರಳು ದಂಧೆ ಇರ್ತಲ್ಲ ಅವ್ರಿಗೆ ಕೊಟ್ಬಿಡಿ, ಲೋಕಲ್ ಇದ್ದರೆ ಅಂತವ್ರು ಒಬ್ಬರನ್ನ ಗುರುತಿಸಿದಿಲ್ಲ ನೀವು.
ಎಲ್ಲಿ
ನೀವು ಮರಳು ಏನು ನಿಮ್ದು ಏನು ದಂಧೆ ಮಾಡ್ದ ದಂಧೆನಾ? ಲೆಟರ್ ಕೊಟ್ಟಿದ್ದೇನೆ, ಲೆಟರ್ ಕೊಟ್ಟಾಗ ಯಾವುದೇ ರೀತಿ ಸ್ಪಂದನೆ ಮಾಡಲಿಲ್ಲ.
What discussion ಬೇಡ
ನಾವು ಯಾಕಂದ್ರೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರಿರ್ಬೋದು ಅಥವಾ ಗ್ರಾಮ ಪಂಚಾಯತ್ನ ಯಾರೋ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಾರೆ, ಅವರ ಯಾವುದೇ ಒಂದು ಎಲ್ಲಾ ಇಲಾಖೆಯರು ಬೇರೆ ತಹಶೀಲ್ದಾರ್ ಇರ್ಬೋದು ಅಥವಾ ಬೇರೆ ಯಾವ ಇಲಾಖೆ ಇರ್ಬೋದು, ನಮ್ಮ ಸ್ಪಂದನೆಗೆ ಸ್ಪಂದನೆ ಮಾಡ್ತಾರೆ. ಆದರೆ ಈ ಮೈನ್ಸಿನವರು ಗ್ರಾಮ ಪಂಚಾಯತ್ ಅಂದ್ರೆ ಅಸಡ್ಡೆ. ಗ್ರಾಮದಲ್ಲಿ ಹೊರ ಒಳೆಯೊರ್ತು ನಮ್ಮಲ್ಲಿ ತುಂಬಾ ಒಂದು ಕೋಟಿ ರೂಪಾಯಿ ರಾಯಲ್ಟಿ ಬರ್ಬೋದು, ಖಾಲಿ ಒಂದು 50,000 ರೂಪಾಯಿ ಪಂಚಾಯತಿ ರಾಯಲ್ಟಿ ಕೊಟ್ಕೊಂಡು ಇವರು ಕೈ ತೊಳ್ಕೊಂಡಿರ್ತಾರೆ. ಇದು ಈ ನಮ್ಮ ಗಣಿ ಇಲಾಖೆಯವರ ಇದು. ಇವರು ಸರ್ಕಾರಕ್ಕೆ ಕೊಡುವಾಗ ಇಲ್ಲಿಯ ವಸ್ತುಸ್ಥಿತಿಯನ್ನ ಅರ್ಥ ಪಡ್ಕೊಂಡು, ಇಲ್ಲಿ ಫಿಸಿಬಿಲಿಟಿಯನ್ನು ಅರ್ಥ ಪಡ್ಕೊಂಡು ಸರ್ಕಾರಕ್ಕೆ ವರದಿ ಕೊಡ್ಬೇಕು. ಇವರು ಪ್ರಭಾವ ಬೀರಿ ಅಲ್ಲಿ ಪರ್ಮಿಷನ್ ತರ್ತಾರೆ, ಇಲ್ಲಿ ದಂಧೆ ಮಾಡ್ಕೊಂಡು ಹೋಗ್ತಾರೆ.
ಅಲ್ಲ, ನೀವು ಅಡ್ಡಿಲ್ಲ, ನೀವು ಅಲ್ಲ ಅಲ್ಲ ನೀವು
ಇದಕ್ಕೆ ನಾನು ಖಂಡನೆ, ಏರು ಧ್ವನಿಯಲ್ಲಿ ನಾನು ಖಂಡನೆ ಮಾಡ್ತೇನೆ. ಇವರು ಯಾರು? ಇವರು ಗಣಿ ಇಲಾಖೆಯವ್ರನ್ನ.
ನಾವು ಸಹ ಗಣಿಯವರಿಗೆ ಮತ್ತೆ DC ಅವರಿಗೆ ಬರೆಯುವ ಅಲ್ಲ, ಬರೆಯುವ.
ಸರಿ ಅಲ್ಲ, ಮೊದಲು ಖಂಡಿತ
ನೀವು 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 ನಿರ್ಣಯ ಮಾಡಿ ಕೊಡಿ ನಮಗೆ. ಅಲ್ಲ,
ಪಂಚಾಯತ್ಗಳಿಗೆ ಎಷ್ಟು ಬ್ಲಾಕ್ ಆಗಿದೆ ಸ್ಯಾಂಕ್ಷನ್?
ಅಲ್ಲ, ಪಂಚಾಯತಿನಲ್ಲಿ ಪಂಚಾಯತ್ ಆಗ್ಲಿಲ್ಲ.
ಪಂಚಾಯತಿಗೆ ಆಗಲಿಲ್ಲ. ಆ್ಯಂಡ್ ಕ್ವಾರಿಗಳಲ್ಲ, ಹೂಳು ತೆಗಲಿಕ್ಕೆ ಮಾತ್ರ ನೀವು ಅವಕಾಶ ಮಾಡಿಕೊಟ್ರೆ ಸಾಕು. ಇವರು ಹೇಳ್ತಾರೆ, ಯಾರು ಇದು ಮೈನರ್ ಇರಿಗೇಷನ್ ಅವರು ಇಂಜಿನಿಯರಿಗೆ ಫೋನ್ ಮಾಡಿದೆ, ಇದು ಸಿಗುವುದು ಒಂದೇ ತಿಂಗಳು ನಮಗೆ, ನೆನ್ಪಿಟ್ಕೊಳ್ಬೇಕು. ಏನು ಕ್ಲಿಯರ್ ಮಾಡಿ ಅದು ಒಂದು ಕಡೆಗೆ ಬಿಟ್ಟು ಮತ್ತೊಂದು ಕಡೆಗೆ ಇತ್ತಿದ್ರು ಪರ್ಪಸ್ ಶುರುವಾಗುದಿಲ್ಲ. ಅದಕ್ಕೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಎಂತ ಸೊಲ್ಯೂಷನ್ ಅಂತೇಳಿ ಹೇಳಬೇಕು. ಇಲ್ಲಿಂದ ಅಲ್ಲಿವರೆಗೆ ಸ್ವಲ್ಪ ಫ್ಲೋ ಕ್ಲೀನ್ ಆದರೆ ಸಣ್ಣ ಮಳೆ ಬಂದರೆ ಸಹ ಇಡೀ ಕಂಪ್ಲೀಟ್ ಫ್ಲಡ್ ಆಗ್ತದೆ, ಯಾವುದು ಎಲ್ಲ ತುಂಬಿ ನಿಲ್ತದೆ.
ಅಲ್ಲಿ ಸಮಸ್ಯೆ ಏನಾಗ್ತದೆ ಸರ್, ಆಕ್ಚುಲಿ ಅದು ನ್ಯಾಚುರಲ್ ಕೋರ್ಸ್ ಆಫ್ ಫ್ಲೋ ಏನಿತ್ತು ಸರ್, ಅದೂ ಚೇಂಜ್ ಆಗಿಬಿಟ್ಟಿದೆ. ಒಳ್ಳೇದು ಫುಲ್ ಅದು ಸ್ಟ್ರೀಮ್ಸ್ ಏನೂ ಆಗಲಿ ಆ್ಯಕ್ಚುಲಿ ಸರ್, ಅದು ಅವ್ರದ್ದು ನ್ಯಾಚುರಲ್ ಫ್ಲೋದು ಏನು ಚಾನಲ್ಸ್ ಇತ್ತು ಅದನ್ನು ಚೇಂಜ್ ಮಾಡಿ ಈಗ ಅದೂ ಸಮಸ್ಯೆ ಕೊಡ್ತಾ ಇದೆ ಸರ್. ಆ್ಯಕ್ಚುಲಿ ಅಲ್ಲಿ ಎಲ್ಲಿ ಎಲ್ಲಿ ಅವರು ಮಣ್ಣು ತೆಗ್ದಿದ್ದಾರೆ ಸರ್, ಅಲ್ಲಿಂದ ಆ್ಯಕ್ಚುಲಿ ಫ್ಲೋ ಡೈವರ್ಟ್ ಆಗಿ ಇದು ಅಕ್ಕಪಕ್ಕ ಲ್ಯಾಂಡಲ್ಲಿ ಸ್ಪ್ರೆಡ್ ಆಗ್ತದೆ. ಅದೂ ಒಂದು ಸಮಸ್ಯೆ ಇದೆ ಸರ್. ನಾವು ಲಾಸ್ಟ್ ಟೈಮ್ ನಿಮಗೆ ಹೇಳಿದೆ ನಾನು ಆ್ಯಕ್ಚುಲಿ, ಅದು ಎಲ್ಲಿ ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ಅದು ಒಂದು ಸ್ವಲ್ಪ ಚೆಕ್ ಮಾಡಿ ರಿಪೋರ್ಟ್ ಕೊಡಿ ಅಂತ.
ಎಲ್ಲ ಅಟ್ಲೀಸ್ಟ್ ನೀವು ನಮಗೆ ಒಂದು ಇಲ್ಲಿಂದ ಅಲ್ಲಿವರೆಗೆ VAS ಅನ್ನು ಕರ್ಕೊಂಡು ಒಂದು ಅಟ್ಲೀಸ್ಟ್ ಎಷ್ಟು ಉಂಟಾ ಅಥವಾ ಯಾವ್ದು ನಿಮ್ಮ ಎಲ್ಲ ಪರಂ ಬುಕ್ ಅಂತೇಳಿ ಲಿಂಕ್ ಉಂಟು, ಲಿಂಕ್ಸ್ ಎಲ್ಲ ಉಂಟು, ಕರೆಕ್ಟ್ ಉಂಟು, ಒಂದು ಐಡಿಯಾ ಮಾಡಿ ಅಂತ ಹೇಳಿದರೆ ಎಲ್ಲ ನೋಡ್ತೇನೆ ನೋಡ್ತೇನೆ, ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ನಮ್ಗೆ ಗೊತ್ತುಂಟು, ಇಲ್ಲಿದ್ದು ಮಾಡಲಿಲ್ಲ, ಕುಂದಾಪುರದ್ದು ಮಾಡಲಿಲ್ಲ, ನಿಮ್ಮದು ಮಾಡಲಿಲ್ಲ. ಅಲ್ಲಿ
ಇಲ್ಲ ಆ್ಯಕ್ಚುಲಿ ದಿಶಾಂಕಲ್ಲಿ ನೋಡಿದ್ರ ಪ್ರಕಾರ ಕೂಡ ಸಿಗ್ತಾ ಇತ್ತು ಡೀಟೇಲ್ಸ್ ಸರ್. ನಿಮ್ಮಲ್ಲಿ ತಾಲೂಕ್ ಸರ್ವೇಯರ್ ಇರ್ತಾರೆ ಆ್ಯಕ್ಚುಲಿ, ನೀವು ಹೇಗೆ ADR ಮೇಲೆ ಡಿಪೆಂಡ್ ಆಗ್ತೀರಿ? ನೀವು ತಾಲೂಕ್ ಸರ್ವೇಯರ್ಗೆ ಇಟ್ಕೊಂಡು ಆ್ಯಕ್ಚುಲಿ ದಿಶಾಂಕ್ ಪ್ರಕಾರ ಮಾಡಿದರೆ ನಿಮಗೆ ರಫ್ ಆಗಿ ಚಾನಲ್ ಸಿಕ್ಬಿಡುತ್ತೆ.
ಪ್ರಾಬ್ಲಮ್ ಏನಿರೋದು ಸರ್, ಅಲ್ಲಿ ರಸ್ತೆ ಈಗ ಹಳೇದು ಎಲ್ಲ ಮ್ಯಾಪ್ಸ್ ಇದೆ, ವಿಲೇಜ್ ಮ್ಯಾಪ್ ಸರ್. ರಸ್ತೆ ಮಾಡಿದ್ದಾರೆ ಸರ್. ರಸ್ತೆ ಮಾಡುವಾಗ ರಸ್ತೆದು ಜಾಗ ರೇಸ್ ಮಾಡಿದ್ದಾರೆ. ತೋಡ್ ಆ್ಯಕ್ಚುಲಿ ರಸ್ತೆಗೆ ಅಡ್ಡಾಗಿ ಸ್ಟ್ರೇಟ್ ಹೋಗ್ತಾ ಇತ್ತು. ಈಗ ಏನಾಗ್ತಾ ಇದೆ, ಅದು ರೋಡ್ ಪ್ಯಾರಲಲ್ ಹೋಗ್ತಾ ಇದೆ. ರೋಡ್ ಪ್ಯಾರಲಲ್ ಹೋಗುವಾಗ ಇಲ್ಲಿ ಕನೆಕ್ಷನ್ ಕಟ್ ಆಯಿತು. ಏಡ್ ಕಡೆಯಿಂದ ಪ್ಯಾರಲಲ್ ಹೋಗಿ ಪಕ್ಕದ ಲ್ಯಾಂಡ್ಗೆ ಸ್ಪ್ರೆಡ್ ಆಗ್ತದೆ. ಅದು ನಾವು ಪ್ರಾಕ್ಟಿಕಲ್ ಆಗಿ ನಾವು ಖುದ್ದಾಗಿ ಹೋಗಿ ನೋಡಿ ತೋರಿಸಿದ್ದೀವಿ ಆ್ಯಕ್ಚುಲಿ. ಅದಕ್ಕೆ ಏನು ಸೊಲ್ಯೂಷನ್ ಮಾಡೋದು? ಕೆಲವು ಕಡೆಗೆ ಆ್ಯಕ್ಚುಲಿ ಫಾರ್ಮ್ ಹೌಸ್ ಮಾಡಿದ್ದಾರೆ ಸರ್, ಅದೇ ಥರನೇ. ಅದರಲ್ಲಿ ಕೂಡ ಅದು ರಿವರ್ಸ್ ಕೋರ್ಸ್ ಏನಿತ್ತು ಅದು ಫುಲ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಪಟ್ಟಣ ಪಂಚಾಯತಲ್ಲಿ ತುಂಬ ಸಮಸ್ಯೆಗಳು ಈ ಥರದ್ದು ಇದ್ದಾವೆ ಸರ್.
ಹೊಳೆ ಬದಿ, ಹೊಳೆ ಸೈಡ್, ಎರಡೂ ಸೈಡ್ ಯಾರು ಓನರ್ ಇದ್ದಾರೋ ಅವರನ್ನು ಕೂರಿಸಿ ಮೀಟಿಂಗ್ ಮಾಡಿ ಹೂಳು ತೆಗಿಬೇಕಾ ಬೇಡವಾ ಅಂತ ಕೇಳಿಕೊಂಡು ಒಂದು ಮಾಡಿ ಒಂದು ಕೆಲಸ ಮಾಡ್ಲಿಕ್ಕೆ ನೋಡಿ.
ಹೌದು
ಅದು ಯಾರಿಗೂ ಬೇಡ, ಹೂಳು ಇರಲಿ ಅಂತ ಹೇಳಿದ್ದಿದ್ರೆ ಇರಲಿ, ನಮ್ಗೇನು ತೊಂದರೆ ಇಲ್ಲ ಅದು.
ಸರಿ ಸರಿ ಆಯ್ತು,
ಈಗ ಅವರ ಎಲ್ಲ ಬೇಡಿಕೆ ಪ್ರಕಾರವೇ ನಾವು ಕೇಳಿದ್ದೀಗ.
ಹೌದು ಹೌದು
ಹೂಳು ಇರುವುದಾದ್ರೆ ಇರಲಿ, ಅವರಿಗೆ ತೊಂದರೆ ಇಲ್ಲ. ಅಲ್ಲ, ನಾವೇನು ಮಾಡ್ಲಿಕ್ಕೆ ಆಗುದಿಲ್ಲ, ಜಾಗವೇ ಕೊಡುದಿಲ್ಲ, ಇದಿಲ್ಲ ಅಂತ ಹೇಳಿದ್ರೆ ಇರಲಿ, ಏನು ತೊಂದರೆ ಇಲ್ಲ ಅದು.
ನಮಗೆ ಸರ್ ಮೇಜರ್ ಸಮಸ್ಯೆ ಅದೇ ಇತ್ತು.
ಅದಕ್ಕೆ ನೀವು ಪಂಚಾಯತ್ ಮೆಂಬರನ್ನು ಮತ್ತೆ ಯಾರ ಜಾಗ ಉಂಟಲ್ಲ ಅವರನ್ನು ಕರೆಸಿ ಕೂರಿಸಿ ಮಾತಾಡಿ. ನೀವು ಯಾಕೆ ಒಪ್ಪುದಿಲ್ಲ ಅವರು?
ಆಯ್ತು, ಅದು ಹೇಳ್ತೇನೆ.
ಇದು ಹೊಯ್ಗೆ ವ್ಯಾಪಾರಕ್ಕೆ ಹೊಯ್ಗೆ ಅಲ್ಲ ಅಂತೇಳಿ ಮನಸ್ಸಿನೊಳಗೆ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಈ ಮೈನ್ಸ್ ಎಲ್ಲ ಈಗ ಮೈನಿಂಗ್ ಮಾಡ್ತಾರಲ್ಲ, ಅದಕ್ಕಲ್ಲ, ಆ ಪರ್ಪಸ್ಸಿಗೆ ಅಲ್ಲ. ಅದೊಂದು ತಿಳ್ಕೊಂಡು ನೀವು ಕೆಲಸ ಮಾಡಿ. ಮಾಡ್ತೀರಾ? ವಾಪಸ್ ಕೇಳಿದಾರೆ ಅವ್ರು, ಕೊಡ್ಬೋದು ಅವರಿಗೆ ಕೇಳಿದ್ ನಾನು. ಹಾಂ, ಕೊಡ್ಬೋದು.
ಕೊಡ್ಬೋದು ಸರ್.
ಹಾಂ,
ಆ್ಯಕ್ಚುಲಿ ನೀವು ಮತ್ತೊಮ್ಮೆ ಫಿಸಿಬಿಲಿಟಿ ಚೆಕ್ ಮಾಡಿ. ಅಲ್ಲಿ ಸುತ್ತಮುತ್ತ ಯಾವುದೇ ಗೌರ್ಮೆಂಟ್ ಲ್ಯಾಂಡ್ ಬದಿಯಲ್ಲಿ ಯಾವುದೇ ಇಲ್ಲ ಪಾಯಿಂಟ್.
ನೋಡುವ, ನಾ ಮಾತಾಡುವ, ನೋಡುವ. ಬೇಳೂರು ಉಂಟು, ರೆಡಿ ಉಂಟು. ಈಗ ಇಲ್ದಿದ್ದು ಯಾವ್ದು? ಈಗ ಕೆದೂರಾಯಿತು, ಕಾಳಾವರ, ಎಕ್ಕಟ್ಟೆ ಮತ್ತೆ ಕಾಳಾವರ, ಕೋಟ, ಗಿಳಿಯಾರ್ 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 ಬರ್ತದೆ. ಎಲ್ಲಿ ಜನರ ಎದುರಿಗೆ ಕರೆಯುವ, ನೀವು ಪಂಚಾಯತ್ ಅಧ್ಯಕ್ಷರು ಹೂಳು ತೆಗೆಯುವುದು ಬೇಡ ಅಂತೇಳಿ
ಹಾಂ ಹಾಂ, ಸರಿ ಸರಿ.
ಮೇಡಮ್ ಇದ್ರು ಆ್ಯಕ್ಚುಲಿ ಸರ್, ನಾವು ಸ್ಪಾಟ್
ಹೇಳ್ಬೇಕು.
ಅಲ್ಲಲ್ಲ
ನಾವು
ಇನ್ಸ್ಪೆಕ್ಷನ್ ಮಾಡುವಾಗ ಕೂಡ ಬಂದಿದ್ರು.
ಸರ, ಸರ್ ಹೂಳು ತೆಗಿಲಿ, ಅದು ಹೊಳೆದು ಅಲ್ಲಲ್ಲ, ಈ ಹೊಯ್ಗೆ ಅಂತ ಬೇರೆ ನಮ್ಮಲ್ಲಿ ಹೊಳೆದಿತ್ತು.
ಹೂಳಂದ್ರೆ ಮತ್ತೆ ಎಂತದ? ಅಲ್ಲಲ್ಲ ಜ್ಯೋತಿ ಅಕ್ಕ,
ಹೂಳು ಇದ್ದದ್ದು ಈಚೆಗೆ ಸೂಲಡ್ಪು ಹೊಳೆ ಅಲ್ಲೆಲ್ಲ ಹೂಳಿದೆ. ಆದರೆ ನಮ್ದು ಮತ್ತೊಂದು ಸಣ್ಣ ಹೊಳೆ, ಗಿಳಿಯಾರು ಸಣ್ಣ ಹೊಳೆಯಲ್ಲಿ ಮತ್ತೆ ಅಲ್ಲಿ ಚಾರ್ಕೋಲ್ ಮನೆ ಹತ್ರ ಅಲ್ಲಿ ಎಲ್ಲ ಹೊಯ್ಗೆ ಇದೆ.
ಈಗ ಒಂದ್ ಮಿನಿಟ್, ಈಗ ಏನ್ ಮಾಡ್ಲಿಕ್ಕೆ ಆಗ್ತದ ಮಾಡಿ ಕೊಡಿ.
ಆದರೆ
ನಾವೇ ಅಲ್ಲಿ ಉಳಿದದ್ದು ನಾವೇ ಹ್ಯಾಂಡಲ್. ಅಲ್ಲ, ಅವರೇ ಅಲ್ಲಿ ಲೋಕಲ್ಲೇ ಮೀಟಿಂಗ್ ಕರೆದು ಪಂಚಾಯತ್ನವರು, ಜನರು, ಆ ಭಾಗದ ಜನರು, ಯಾವುದು ಹೊಳೆ ಆ ಕಡೆ ಈ ಕಡೆ ಜಾಗ ಉಂಟಲ್ಲ ಅವ್ರನ್ನ ಕರೆದು ಕೇಳುವ.
ಹೌದು, ಹಾಂ, ಹೌದು ಹೌದು,
ನೀವು ಅಲ್ಲೇ ಹೇಳಿ ಹೂಳು ತೆಗೆಯುದು ಬೇಡ, ಹೊಯ್ಗೆ ತೆಗೆಯುದು ಬೇಡ ಅಂತ ಅಲ್ಲೇ ಹೇಳಿ, ಅಲ್ಲೇ ಬಿಟ್ಟು ಬಿಡ್ತೇವೆ, ನಮ್ಗೇನು ತೊಂದರೆ ಇಲ್ಲ.
ಅಲ್ಲಿ ಅಲ್ಲ, ಹೌದು, ಗಿಳಿಯಾರು ಸಣ್ಣ ಹೊಳೆಯಲ್ಲಿ.
ನಾನಲ್ಲ ಲೋಕಲ್, ನಾಳೆ ಜನರು ಬಂದು ಕೂಗುದು ನಿಮ್ಮ ಹತ್ರ ಹೊರತು ನನ್ನ ಹತ್ರ ಅಲ್ಲ.
ಹೌದು ಹೌದು ಹೌದು,
ನೀವೇ ಹೇಳಿ, ಅಲ್ಲಿ ತೊಂದರೆ ಇಲ್ಲ.
ಹಾಂ, ಆಯ್ತಾಯ್ತು, ಸಭೆ ಮಾಡಿ.
ಮಾತಾಡುವ, ಅಲ್ಲೇ ಕರೆದೇ ಮಾತಾಡುವ. ಎಲ್ಲ ನೀವು ಮಾತ್ರ ಕೇಳುದಲ್ಲ, ನಿಮ್ಮೊಟ್ಟಿಗೆ ನಾನು ಸಹ ಇದ್ದೇನೆ, ಎಲ್ಲ ಒಟ್ಟಿಗೆ ಮಾತಾಡುವ.
ಸರಿ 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 ಸರಿ, ಓಕೆ, ಹಾಂ ಸರಿ.
Spot identification mains and ಜಿಯಾಲಜಿಯಿಂದ ಆದರೆ ಅನುಕೂಲ ಆಗಿತ್ತು ಸರ್.
ಹೌದು.
ಈಗ ಕೆಲವು ಕಡೆ ಸ್ಯಾಂಡ್ಗಳು ಬಂದು ಡೆಪಾಸಿಟ್ ಆಗಿದ್ದಾವೆ, ಅದನ್ನು ಅಲ್ಲಿಂದ ತೆಗಿಸ್ಬೇಕು ಮೇಡಮ್. ಇಲ್ಲ ಅಂದ್ರೆ ಆ ಕಡೆ ಇರುವಂಥ ಏರಿಯಾಗಳಿಗೆಲ್ಲ ನೀರುಗಳು ನುಗ್ತವೆ. ಹೋದ ಸಲ ಭಾಳ ಸಫರ್ ಆಗಿದ್ದಾರೆ. ಸೊ ಈ ಸಲ ಐಡೆಂಟಿಫೈ ಆಗಿದೆ, ತಾವು ಬಂದರೆ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದನ್ನು ರಿಮೂವ್.
ಬಟ್ ನೀವು ಏನ್ ಮಾಡ್ತೀರಾ ಅದಾದ್ಮೇಲೆ? Let's say ಇವರು Inspection ಮಾಡಿ ನಿಮ್ಗೆ ಜಾಗ ತೋರಿಸ್ತಾರೆ, ಆಮೇಲೆ ಏನ್ ಮಾಡ್ತೀರಾ?
Yes sir. ಸರ್, ಇವನ್ನ ಈಗ ಅದನ್ನು ಸ್ಯಾಂಡನ್ನು ನಾವು ಕೊಡಲಿಕ್ಕಿಲ್ಲ ಅಂತೇಳಿ ಆವಾಗಲೇ ಹೇಳಿದರು ಸರ್.
ತೆಗೆದು ಇಡ್ತಾರೆ. ಆಕ್ಚುಲಿ ಅದು ಡಿಸ್ಪೋಸಲ್ಗೆ ಅವಕಾಶ ಕೊಡ್ಬೇಕು ನಾ.
ಹಾಂ, ಸೀಸ್ ಮಾಡಿ ನಾವು ಮತ್ತೆ ಅದನ್ನು ಡಿಸ್ಪೋಸಲ್ ಮಾಡ್ಬೋದು ಸರ್.
ನೀವು ಸೀಸ್ ಮಾಡಿದ್ರೆ ಅವ್ರಿಗೆ ಏನ್ benefit?
Submission sir, progress work ಇದೆ ಸರ್ ನಮ್ಮದು. ಸೊ ಅದಕ್ಕೆ ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ SWM ಆಕ್ಟಿವಿಟೀಸ್ ನಡೀತಾ ಇದೆ 1 ಕೋಟಿ 80 ಲಕ್ಷದ್ದು.
ಸಿಲ್ಟ್ ಹೌದು, ಸರ್ಕಾರಕ್ಕೆ ಹೋಗ್ತದಲ್ಲ ಸರ್.
ಮತ್ತೆ ಇವರಿಗೆ ಏನು ಲಾಭ ಆಕ್ಚುಲಿ? ಅವರು ಹೆಂಗ್ ಮಾಡುದು? ಇಲ್ಲ ಅಂದ್ರೆ ನೀವೇ ಎಲ್ಲ ಕೆಲಸ ಮಾಡಿ, ನೀವೇ ಸೀಸ್ ಮಾಡಿ, ನೀವೇ ತಗೊಂಡೋಗಿ.
ಇಲ್ಲ ಸರ್, ಪಟ್ಟಣ
ಮಾಡೋದೇ ಇಲ್ಲ ಅಂತ ಎಲ್ಲಿದೆ
ಈಗ ಪಟ್ಟಣ ಪಂಚಾಯತಿಗೆ ಅವಕಾಶ ಇಲ್ಲ ಸರ್. ಗ್ರಾಮ ಪಂಚಾಯತಿಗೆ ಕೊಡ್ಬೋದು ನಾವು, ಪಂಚಾಯತಿಗೆ
ಅವಕಾಶ? ಇಲ್ಲ, ಅವರು ಕ್ಷೇತ್ರ ಅದು ಪಟ್ಟಣ ಪಂಚಾಯತಿಯಲ್ಲಿ ಇರೋದು ಏನ್ ಮಾಡ್ತೀರಾ?
ಇಲ್ಲ ಸರ್. ಅದು ಅವರಿಗೆ 25% ಹೋಗುತ್ತೆ ಸರ್, ಕನ್ಸರ್ನ್ಡ್ ಪಂಚಾಯತಿಗೆ.
ಎಸ್.
ಕೊಡ್ತೀರಾ? ಕನ್ಫರ್ಮ್ ಮಾಡ್ಕೊಳ್ಳಿ. ಮತ್ತೆ ಅವ್ರಿಗೆ ಏನು ಒಂದು ಕೇಸ್ ಗೀಸ್ ಹಾಕಿ ಅಂತ ಅದು ತೊಂದರೆ
ಕೊಡ್ತೇವೆ ಸರ್.
ಕೇಸ್ ಹಾಕಿದ್ರೆ ಲಾರಿ ಹಿಡಿದ್ರೆ ಫೈನ್ 35, 40 ಕಂಪ್ಲೇಂಟ್ ಕೊಡು.
ಅದು ಆಗ್ಬಾರ್ದು ಆಕ್ಚುಲಿ. ಹಿಂಗಿದ್ರೆ ಆಕ್ಚುಲಿ ನೀವು DC meeting ಅಲ್ಲಿ ಡಿಸ್ಕಸ್ ಮಾಡಿ ಇಂಥ ಅವಕಾಶ ಕೊಡ್ತೀನಿ, ಸೀಸ್ ಮಾಡಿ ಅವ್ರಿಗೆ ಕೊಡ್ತೀನಿ ಅಂತ ಮಾಡಿದ್ರೆ ಮಾತ್ರ ಅವರು ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಅಂದ್ರೆ ಅವರು ಪಾಪ ಕಾಂಟ್ರಾಕ್ಟರ್ ಅವ್ರ ಮೇಲೆ ಕೇಸ್ ಆಗಿ ಅವರ ವೆಹಿಕಲ್ ಎಲ್ಲ ಸೀಸ್ ಮಾಡಿದ್ರೆ ಅವ್ರಿಗೆ ಆಗೋದೇ ಇಲ್ಲ ಇದು.
ಆಗ್ತದಾ?
ಆಗ್ತದೆ ಆಗ್ತದೆ. ಗೌರ್ಮೆಂಟ್ ಏಜೆನ್ಸಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ ಸರ್, ನಮ್ಮ ರೂಲಲ್ಲಿ ಕೊಡ್ಬೋದು.
ಅಲ್ಲ, ಕೊಡ್ಲಿಕ್ಕೆ ಅವಕಾಶ ಇದೆ, ತೆಗಿಲಿಕ್ಕೆ
ಅಲ್ಲ, ತೆಗೆದ್ರೆ ನಾಳೆ ಯಾರಾದರೂ ಈಗ ಅಲ್ಲ ಅಲ್ಲ ಅಲ್ಲ, ತುಂಬಾ ಜನ ಇದ್ದಾರೆ ಕಂಪ್ಲೇಂಟ್ ಮಾಡೋರು.
ತೆಗೆಯುವಾಗ ಕಂಪ್ಲೇಂಟ್ ಮಾಡೋದು ನಾ
ನೀವು ಎಣಿಸ್ಬೇಡಿ, ಇದ್ದಾರೆ ಎಲ್ಲ.
ಇವರ ಮೇಲೆ ಕೇಸ್, ಕಾಂಟ್ರಾಕ್ಟರ್ ಮೇಲೆ ಕೇಸ್ ಎಲ್ಲ
ಯಾರು ತೆಗೆಯುವುದು, ಯಾರು ಏನು ಪೊಲೀಸಿಗೆ ಕಂಪ್ಲೇಂಟ್ ಮಾಡ್ತಾರೆ.
ತರ ಒಂದು 2 months ಹಿಂಗೆ ಕ್ಲೀನಿಂಗ್ ಮಾಡೋ ತರ ಒಂದು ಕೊಡ್ಬೋದಾ?
ಅವರು ಡಿಸಿಲ್ಟ್ ಮಾಡ್ತೀವಿ ಅಂತ ಒಂದು ರಿಕ್ವೆಸ್ಟ್ ಕೊಡಲಿ ಸರ್ ಪಟ್ಟಣ ಪಂಚಾಯತ್. ಮತ್ತೆ ಅದನ್ನ ಡಿಸ್ಟ್ರಿಕ್ಟ್ ಸ್ಯಾಂಡ್ ಮಾನಿಟರಿಂಗ್ ಕಮಿಟಿಯಲ್ಲಿ ಡಿಸ್ಕಸ್ ಮಾಡಿ.
ಓಕೆ, ಅವ್ರು ಡಿಸಿಲ್ಟಿಂಗ್ ಮಾಡ್ತಾರೆ ಅಂತದ್ದು ಅವರು ನಿಮ್ಗೆ ರಿಕ್ವೆಸ್ಟ್ ಕೊಡ್ತಾರೆ. ಹೋಯಿಗೆ ಬಂದ್ರೆ ಒಂದು ವೇಳೆ ಆಕ್ಚುಲಿ ಅದ್ರ ಜೊತೆಗೆ ಅವರಿಗೇನೆ ವಾಪಸ್ ಕೊಟ್ಬಿಡ್ತೀರಾ ಅಂತ.
ಎಸ್
ಯೂಸ್ ಇದ್ರೆ
ಬಟ್ ಲೊಕೇಶನ್ ನೀವೇ ಐಡೆಂಟಿಫೈ ಮಾಡ್ತೀರಾ, ಅವರೇ ಮಾಡ್ಲಿ?
ಲೊಕೇಶನ್ ಜಾಯಿಂಟ್ ಇನ್ಸ್ಪೆಕ್ಷನ್
ಟೆಕ್ನಿಕಲ್ ಬರ್ಕೊಂಡ್ ಬನ್ನಿ, ಅವರು ಸಿಗ್ನೇಚರ್ ಮಾಡ್ತಾರೆ.
ಹೌದು, ಅದನ್ನೇ ಕತೆ ಇದೀಗ. ನಾನು
ನಾನು ಇಲ್ಲಿವರೆಗೂ ಯಾರು ತಹಸೀಲ್ದಾರ್ ನಡವಳಿಕೆ ಬರೆಯೋದು ನಾನು ನೋಡ್ಲಿಲ್ಲ, ನೀವೇ ಮಾಡೋದು.
ಸರ್. ಈಗ ಸರ್ ಗೊತ್ತಿದೆ ಸರ್, ಅವ್ರಿಗೂ ಪ್ರೆಷರ್ ಇರುತ್ತೆ, ನಮ್ಮವ್ರಿಗೂ ವರ್ಕ್ ಇರುತ್ತೆ, ವರ್ಕ್ ಲೋಡ್ ಇರುತ್ತೆ.
ಲೇಟ್ ಆದರೆ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಒಂದು ರಿವ್ಯೂ ಮಾಡುವಂತೇಳಿ ಎಲ್ಲ ಪಂಚಾಯತ್ PDOs ಮತ್ತು ಇವ್ರನ್ನೆಲ್ಲ ಕರೆದದ್ದು.
ಸಪ್ಲೈ ಕೊಡ್ತಾ ಇದೀವಿ ಸರ್.
ಯಾಕ್ರಿ ಅದು ಫಸ್ಟ್ ಒಂದು ಪ್ರೈವೇಟ್ ಬೋರ್ವೆಲ್ ಪ್ರೈವೇಟ್ ಅದ್ರ ಜೊತೆಗೆ ಏನು ಕರಾರ್ ಪತ್ರ ಏನು ಮಾಡ್ಲಿಲ್ವಾ?
ಇಲ್ಲ, ಅಲ್ಲಿ ಏನಾಗೋದಂದ್ರೆ ಸರ್, ನಮ್ದು ಇವಾಗ ಪೈಪ್ಲೈನ್ ಕನೆಕ್ಷನ್ ಇದೆ ಸರ್.
ಹಾಂ.
ನಮ್ದು ಇವಾಗ ಅದು ಬೋರ್ವೆಲ್ ಸೋರ್ಸ್ ಆಗಿರೋದ್ರಿಂದ ಲಾಸ್ಟ್ ಒಂದು 15 ಡೇಸು ಬೋರ್ವೆಲ್ಲಲ್ಲಿ ಸೋರ್ಸ್ ಕಮ್ಮಿ ಆಗತ್ತೆ. ಅದೊಂದು 15 ಡೇಸು ಒಂದು ನಾವು ಟ್ಯಾಂಕರ್ ಸಪ್ಲೈ.
ಅದು ಯಾವ್ದಾದ್ರೆ ಹತ್ರ ಇರೋದು ಪ್ರೈವೇಟ್ ಬೋರ್ವೆಲ್ ಜೊತೆಗೆ ಕರಾರ್ ಪತ್ರ ಮಾಡಿ ಅಥವಾ ಪ್ರೈವೇಟ್ ವೆಲ್ ಜೊತೆಗೆ ಕರಾರ್ ಪತ್ರ ಮಾಡಿ, ಮತ್ತೆ ಅದರಿಂದ ನೀರು ತಂದು ಓವರ್ ಹೆಡ್ ಟ್ಯಾಂಕ್ಗೆ ಹಾಕಿ.
ಕಂಟ್ರೋಲರ್ ಹೋಗಿದೆ.
ಒಂದ್ ನಿಮಿಷ ಅದು.
ಮತ್ತೊಂದು SNC ಅವರದು ಹೊಸದಾಗಿ ಟ್ಯಾಂಕಿ ಬಗ್ಗೆ ನಾನು ಹಿಂದೆ ಮೀಟಿಂಗ್ ಸಹ ಹೇಳಿದ್ದೆ. ಹೊಸ ಹೊಸ ಸರ್,
ಒಂದ್ ನಿಮಿಷ.
ಇವರು ಹೊಸಬರು.
ಹಿಂದೆ ಅವರು ಇರಲಿಲ್ಲ.
ಇಲ್ಲ.
ಹೌದು,
ಉದಯ್, ಅದು ಚೆಕ್ ಮಾಡ್ರಿ, ಅದು ಕ್ವಾಲಿಟಿ ಕೆಲಸ ಆಗ್ಲಿಲ್ಲ ಅಥವಾ ಅದು ಎಕ್ವಿಪ್ಮೆಂಟ್ ಸಮಸ್ಯೆ ಇದ್ರೆ ಚೆಕ್ ಮಾಡಿ.
ಬರಲಿಲ್ಲ ಸರ್.
ಚೆಕ್ ಮಾಡ್ತೀನಿ ಯಾವ ಬ್ಯಾಚ್ ವರ್ಕ್ ಇದೆ, ಯಾರು ಕಾಂಟ್ರಾಕ್ಟರ್ ಇರೋದು ಮಾಹಿತಿ ಕೊಡ್ರಿ ಅದು.
ಹೌದೌದು, ಅವರಿಗೆಲ್ಲ ತಿಳಿಸಿದ್ದೇವೆ, ಬರಲಿಲ್ಲ. ಕಾಂಟ್ರಾಕ್ಟ್ ಬಂದು ಮಾಡಲಿಲ್ಲ, ರಿಪೇರಿ ಮಾಡಲಿಲ್ಲ ಅದನ್ನೇ.
ಕಾಂಟ್ರಾಕ್ಟರ್ ಯಾರು?
SNC ಅವ್ರದ್ದು ಒಂದು ಟ್ಯಾಂಕಿ ಓವರ್ ಒಂದು ಟ್ಯಾಂಕಿ ಬಗ್ಗೆ ಸ್ಯಾಂಕ್ಷನ್ ಆಗಿತ್ತು. SNC construction ಅವ್ರದ್ದು ಈಗ ಪೈಪ್ ಲೈನ್ ಅಲ್ಲಿ ಆಗ್ತಿದೆ ಅವ್ರದ್ದು. ಅವರಿಗೆ ನಾವು ಪ್ಲೇಸ್ ಕೊಟ್ಟಿದ್ದೇವೆ, ಲೆಟರ್ ಸಹ ಕೊಟ್ಟಿದ್ದೇವೆ, ಬಟ್ ಅವರು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಲಿಲ್ಲ ಇನ್ನು.
ಮಾಡ್ತಾರೆ ಆಕ್ಚುಲಿ ಅವರು ಏನ್ ಮಾಡ್ತಾ ಇದ್ದಾರೆ
ಕ್ಯಾಸ್ಟಿಂಗ್ ಸ್ಟೀವ್ ಮಾಡ್ತೀವಿ ಸರ್.
ಕನ್ಫರ್ಮ್ ಮಾಡಿ. ಇವತ್ತು ಲೊಕೇಶನ್ ಅಲ್ಲಿ ಪ್ರೀ ಕಾಸ್ಟ್ ಮಾಡ್ತೀರಾ, ಕಾಸ್ಟಿಂಗ್ ಮಾಡ್ತೀರಾ?
ಕ್ಯಾಸ್ಟಿಂಗ್ ಸ್ಟೀವ್ ಮಾಡಬೇಕಾಗುತ್ತೆ.
ಈವ್ನಿಂಗ್ ತನಕ ಇನ್ಫಾರ್ಮೇಶನ್ ಕೊಡ್ಬೇಕು, ಆಯ್ತಾ?
ಓಕೆ ಓಕೆ.
ಸರ್ ಮತ್ತೊಂದು ಸರ್, ಒಂದು 25 ಲೀಟರ್ಸ್ 1000 ಲೀಟರ್ಸ್ ಟ್ಯಾಂಕ್ ಇದು ಒಂದು ಇವರು ವಿಸಿಟ್ ಮಾಡಿದಲ್ಲಿ ಅದು ಸ್ವಲ್ಪ ಲೀಕೇಜ್ ಇತ್ತು. ಅದನ್ನ ಅವರು ಸರಿ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು, ಮಾಡಲಿಲ್ಲ ಎಷ್ಟೋರಿಗೆ ಒಳಗಿಂದ. ಹೌದು, SNC ಅವರು.
SNC ನವರು ಮಾಡಿದ್ದಾರೆ.
ಹೌದು,
ಏನ್ ಸರ್ ಅದು ಸ್ಟಾರ್ಟ್ ಆಗ್ಲಿಕ್ಕೆ ಮುಂಚೆ ಲೀಕೇಜ್ ಬರ್ತಾ ಇದೆ.
ಈಗ ಗ್ಯಾಂಗ್ 4 ಗ್ಯಾಂಗ್ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ.
ಹಾ, ವೆರಿಫಿಕೇಶನ್ ಮಾಡಿ.
ಮತ್ತೊಮ್ಮೆ ಇಮಿಡಿಯೇಟ್ಲಿ ಮಾಡ್ತೀವಿ.
ಆಕ್ಚುಲಿ ಲೀಕೇಜ್ ಇಲ್ಲ ಪಂಚಾಯತ್ಗೆ ಈ ತರದ್ದು ಲೀಕೇಜ್ ಮತ್ತೆ ಕ್ವಾಲಿಟಿ ಇಶ್ಯೂಸ್ ಬರುವಾಗ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಕೊಡಿ.
ಹೊಸ ಟ್ಯಾಂಕ್ ಅಲ್ಲ, ಓಲ್ಡ್
ಅಲ್ಲ ರೆಡ್ಡಿ ಅವರೇ, ಹೊಸ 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 ಟ್ಯಾಂಕಿಗೆ ಲೀಕ್ ಬಂದರೆ ಇನ್ನು
ಇಲ್ಲ, ಓಲ್ಡ್ ಟ್ಯಾಂಕ್
ಅಲ್ಲ ಸರ್, ಹೊಸ ಟ್ಯಾಂಕ್ ಅಲ್ಲ
ಅಲ್ಲ, ಹೊಸ ಟ್ಯಾಂಕ್ ಅಲ್ಲ ಸರ್, ಹಳೆ ಟ್ಯಾಂಕ್ ರಿಪೇರ್ ಮಾಡಿಕೊಡ್ಬೇಕು.
ಅದು ಹಳೆ ಟ್ಯಾಂಕ್ ಹಳೆ ಟ್ಯಾಂಕ್ ಇದ್ರೆ ಸರ್ ಆಕ್ಚುಲಿ ಸಮಸ್ಯೆ.
ಆ್ಯಕ್ಚುಲಿ ವಾಟರ್ ಪ್ರೂಫಿಂಗ್ ವರ್ಕ್ ನಡೀತಾ ಇದೆ, ಮಾಡಿಕೊಡ್ಬೇಕು.
ಆಯ್ತು, ಮಾಡಿ ಮಾಡಿ ಮಾಡಿ.
ಸರ್. ನಮ್ಮಲ್ಲಿ ಎರಡು ಮೇಜರ್ ಬಾವಿ ಇತ್ತು, ಅದರಲ್ಲಿ ಒಂದು ಡ್ರೈ ಆಗಿದೆ ಈಗ. ಒಂದು ಕಳಸರಿ JJM ಅಲ್ಲಿ ನಮಗೆ ಉಕ್ಕೋಡಿ ಇದು ವಾರೈ ಚಾನಲ್ ಹತ್ರ ಒಂದು ಬಾವಿ ಮಾಡಿದ್ದು, ಅದ್ರದ್ದು ನೀರು ಸೋರ್ಸ್ ಬರ್ತಾ ಇದೆ ಈಗ. ಬಟ್ ಏನಂದ್ರೆ ವಾರೈದು ನೀರು ಸ್ಟಾಪ್ ಮಾಡಿದ್ರೆ ಅದು ಬಾವಿಲಿ ನೀರು ಕಡಿಮೆ ಆಗುತ್ತೆ. ಬಟ್ ಮುಖ್ಯವಾಗಿ ನಮ್ಗೆ ಏನಂದ್ರೆ 24x7ಗೋಸ್ಕರ ಇವತ್ತು ಪೈಪ್ ಲೈನ್ಗಳು ನಮ್ಮಲ್ಲಿ ಮಾಡಲಿಲ್ಲ. ಯಾಕಂದ್ರೆ ನಾನು ನೀವು ಯಾವುದೇ ಟ್ಯಾಂಕಿಯನ್ನು ಮಾಡದೆ ಪೈಪ್ ಲೈನ್ ಮಾಡೋದು ಬೇಡ ಅಂತ ನಾನು ಹೇಳಿದ್ದೆ ಇವರಿಗೆ. ಇವರಂದ್ರೆ ಪೈಪ್ ಲೈನ್ ಮಾಡಿಕ್ಕೆ ಹೋಗ್ತಾರೆ, ಮತ್ತೆ ಬರೋದಿಲ್ಲ. ಇದು ಅವ್ರದ್ದು ಯಾವಾಗ ನಮ್ಗೆ ನೀರು ಕೊಡ್ತಾರಂತ ಇನ್ನು ಪಂಚಾಯತಿಗೆ ನಮ್ಗೆ ಮಾಹಿತಿ ಇಲ್ಲ.
ಟಿ ಸಿಕ್ಕಿದೆ ಏನೋ ನವೆಂಬರ್ ತನಕ ತಗೊಂಡಿದ್ದಾರೆ, ಸೆಪ್ಟೆಂಬರ್ ತನಕ ತಗೊಂಡಿದ್ದಾರೆ. ಸೆಪ್ಟೆಂಬರ್ ತನಕ EOT ತಗೊಂಡಿದ್ದಾರೆ.
ಹಾ.
ಇವರಿಗೆ ಫಾರೆಸ್ಟ್ ಇಂದ ಸ್ವಲ್ಪ ಇಶ್ಯೂಸ್ ಇತ್ತು ಆಕ್ಚುಲಿ. ಅವರು ರಿಸರ್ವ್ ಫಾರೆಸ್ಟ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡ್.
ನಮ್ಮ ಕೊರ್ಗಿ ಪಂಚಾಯತಿ ಏರಿಯಾನೇ ಡ್ರೈ ಏರಿಯಾ ಸರ್. ಎಲ್ಲೂ ಸೋರ್ಸ್ ಸಿಗದೆ ಹೊಳೆ ಸೈಡಲ್ಲಿ ಬಾವಿ ಮಾಡಿದ್ದಾರೆ ಜಲಜೀವನವರು. ಅದು ಹೊಳೆಯಲ್ಲಿ ಸೈಡಲ್ಲಿ ಆಗ ನೀರು ಎಷ್ಟು ತೆಗೆದ್ರು ಅದೇ ನೀರು, ಕೆಂಪು ನೀರೇ ಬರ್ತದೆ.
ಅದು ಟ್ಯಾಂಕಿಗೆ ಹೋದ್ರೂ ಸಹ ಕೆಂಪು. ಅದಕ್ಕೊಂದು ಫಿಲ್ಟರ್ ಹಾಕಿ ಕೊಡ್ಲಿ ಅಂತ ನಾನು 3 ವರ್ಷದಿಂದನೂ ಅದನ್ನೇ ಕೇಳ್ತಾ ಇದ್ದೀನಿ. ಆಮೇಲೆ ಸಾಗಿನ ಗುಡ್ಡೆ ಬಾವಿ, ಅದು ಸ್ವಲ್ಪ ಸಾಗಿನ ಗುಡ್ಡೆ ಏರಿಯಾನೇ ಡ್ರೈ ಏರಿಯಾ ಸರ್.
ಹ್ಮ್
ಮಾರ್ಚಲ್ಲೇ ನೀರಿಲ್ಲ ಅಲ್ಲಿ.
ಹ್ಮ್
ಈಗ ಬಾವಿ ಆಳ ಮಾಡ್ಲಿಕ್ಕೆ ಅದು ಅಮೌಂಟು ತುಂಬ ಬೇಕು, 2 ಲಕ್ಷ ಬೇಕು ಹೇಳ್ತಾರೆ. ಆಳ ಮಾಡ್ಲಿಕ್ಕೆ ಅದು ಕೆಸರು ಒತ್ತಿ ಬರ್ತಾ ಇದೆ, ಆಳ ಮಾಡೋಕ್ಕಾಗಲ್ಲ.
ಹ್ಮ್
ಮಿಷನ್ ಸ್ವಲ್ಪ ನೀರಿದ್ದು ಮಿಷನ್ ಎಳೆಯುವುದೇ ಇಲ್ಲ ಈಗ.
ಹ್ಮ್
ಅಲ್ಲಿ ಬೋರೆಲ್ಲೂ ನೀರಿಲ್ಲ ಸರ್. ಒಂದು ತಿಂಗಳಿಂದ ಎಲ್ಲ ಮನೆಯವರಿಗೆ ಎರಡೆರಡು ಕೊಡಪನ್ ನೀರು ಸಿಗ್ತಾ ಇದೆ. ನಾವು ಏನು ಮಾಡೋಣ? ಪಂಚಾಯತ್ ನೀರೇ ನಂಬಿಕೊಂಡಿದ್ದವರು 25-30 ಮನೆ ಇದ್ದಾರೆ.
ಪಂಚಾಯತ್ ಯಾವ್ದು ನಿಮ್ಮದು?
ಕೊರ್ಗಿ ಸರ್, ಕೊರ್ಗಿ ಸರ್.
ಕೊರ್ಗಿನಾ? ಏ ಉದಯ್, ಈ ಮೀಟಿಂಗ್ ಆದ್ಮೇಲೆ ನನ್ನ ಜೊತೆಗೆ ಬನ್ನಿ, ಅದು ಕೊರ್ಗಿ ನೋಡೋಣ.
ಆಮೇಲೆ ಸರ್ ನೂಜಿ ಚಟರಿಕಲ್ಲಿಂದ ನೂಜಿ ಶಾಲೆವರೆಗೂ ಸಹ ಡ್ರೈ ಏರಿಯಾನೇ.
ಹ್ಮ್
ಅಲ್ಲಿ ಹೆಸ್ಕುತ್ರ ಹೊಳೆಯಿಂದ ಟ್ಯಾಂಕಿಗೆ ಹೋಗಿ ನೀರು ಬರ್ಬೇಕು ಸರ್.
ಹ್ಮ್
ಅಲ್ಲಿ ಜಲ್ಜೀವನ್ ಅವ್ರದ್ದು ಒಂದು ಹೊಳೆ ಸೈಡಲ್ಲೇ ಬಾವಿ ಆಗಿದೆ.
ಹ್ಮ್
ಅಲ್ಲಿ ಅದು ನೀರು ಸಹ ಒಳ್ಳೇದಿದೆ. ಮೊದಲು ಪಂಚಾಯತ್ ಬಾವಿಯೇ ಒಂದಿದೆ, ಅದು ಹೊಳೆ ಸೈಡಲ್ಲಿ, ಅದು ಸೈಡಿಗೆ ಫಿಲ್ಲಿಂಗ್ ಇಲ್ಲ.
ಹ್ಮ್
ಹೊರೆ ನೀರು ಸರ್, ನೀವೇ ಬಂದಿದ್ರಿ ಹೋದ ವರ್ಷ ನಮ್ಗಲ್ಲಿ ಒಂದಿನ ಇಡೀ ಹೋರಾಟ ಕೊಟ್ಟ ಹೊಳೆಗೆ ನೀರು ಬರ್ಸದ್ದು ಹೊರೆ ನೀರೆಲ್ಲ.
ಹ್ಮ್ ಹ್ಮ್
ಆ ಹೊರೆ ನೀರೇ ಒಳ್ಳೆ ಇಲ್ಲ, ಅದು ಬಾವಿಗೆ ಡೈರೆಕ್ಟ್ ಆಗಿ ಹೋಗ್ತಾ ಇದೆ ಸರ್. ಆ ನೀರು ಸಹ ನಾವು ವಿಡಿಯೋ ಮಾಡ್ಕೊಂಡು ಬಂದ್ವಿ ಸರ್. ಅದು SC colony ಹೋಗ್ತದೆ ಆ ನೀರು.
ಹ್ಮ್
ಅವರು ಡೈಲಿ ನಮಗೆ ಕಂಪ್ಲೇಂಟ್, ನೀವು ಒಂದಿನ ಯೂಸ್ ಮಾಡಿ ನಾವು ವರ್ಷ ಇಡೀ ಯೂಸ್ ಮಾಡ್ತೇವೆ ಅಂದೇಳಿ ನಮಗೆ ವಿಡಿಯೋ ಮಾಡಿ ಹಾಕ್ತದೆ. ಅಷ್ಟು ಕೊಳಕು ನೀರು ಅದು ಡೈರೆಕ್ಟ್ ಆಗಿ ಹೊಳೆ ಹೋಗ್ತಾ ಇದೆ ಸರ್.
ಆಯ್ತು ಮೇಡಮ್, ಬರ್ತೀನಿ.
ಹಡಕದಲ್ಲಿ ಮಾತ್ರ ಸ್ವಲ್ಪ ಈಗ ಮೇ ತಿಂಗಳಲ್ಲಿ ಪ್ರಾಬ್ಲಮ್ ಬರ್ತಾ ಇತ್ತು. ಮೊನ್ನೆ ನೀವು ವಾರ ಇದು ಆ ಚಾನಲ್ ಇದು ಮಾಡಿದಾಗ ನೀರೀಗ ಹಡ್ಕಕ್ಕೆ ಹೋಗ್ತದೆ ಸರ್ ಅದು.
ನೀರು ಮುಟ್ಟಿದೆ ಹಾಗಾದ್ರೆ.
ಹಾಂ,
ಅಲ್ಲ, ನೀರು ಆ ಕೆನಲ್ ಹೋಗ್ತಾ ಉಂಟು.
ಹೋಗ್ತದೆ. ಈಗ ಅದಕ್ಕೊಂದು ವಾರ ಬೇಕಲ್ಲ ಸರ್. ಈಗ ಒಂದು ವಾರ ಆದಾಗ ಅಲ್ಲಿ ಬಾವಿ ನೀರೆಲ್ಲ ಮತ್ತೆ ನಮ್ದು ಆ ಕೆರೆದು ಮಾಡಿದ್ದು ನೀರು ಜಾಸ್ತಿ ಆಗ್ತದೆ ಸರ್. ಈ ಸಲ ಸಮಸ್ಯೆ ಬರಲಿಕ್ಕಿಲ್ಲ.
ರೋಡ್ ಅಲ್ಲ, ರೋಡ್ನಲ್ಲಿ ಹೋಗಿ ಆಚೆ ಈಚೆ ನೀರು ಹೋಗ್ತದೆ ಇಲ್ವೋ ಒಂದ್ಸಲ ನೀವು ನೋಡಿ ಬರೋದು.
ಹೌದು ಹೌದು ಹೌದು, ಒಂದು ವಾರ ಬೇಕು ಸರ್. ಅದೀಗ ನೀರಿನ ನೋಡ್ತೇವೆ, ನೋಡಿ ಹೇಳ್ಬೇಕು.
ಅಲ್ಲ, ನೀವು ಹೋಗಿ ನೋಡಿ ಬನ್ನಿ ಅಂತ ಹೇಳುದು.
ಅದೇ ಹೋಗ್ತೀನಿ ಸರ್, ನಿನ್ನೆ ಹೋಗಿದ್ದು ಖಂಡಿತ ಸರ್.
ಸಮಸ್ಯೆ ಇಲ್ಲ, ಬಟ್ ಪೈಪ್ ಲೈನಿನ ಸ್ವಲ್ಪ ಸಮಸ್ಯೆ ಸರ್. ಎರಡು ಟ್ಯಾಂಕಿಗೆ ಮೊದಲು ಬೋರಲ್ಲಿಂದ ಒಂದು ಟ್ಯಾಂಕಿಗೆ, ಓಲ್ಡ್ ಟ್ಯಾಂಕಿಗೆ ಸಪ್ಲೈ ಮಾಡ್ತಾ ಇತ್ತು. ಆ ಬೋರಲ್ಲಿ ಕಂಪ್ಲೀಟ್ ನೀರು ಡ್ರೈ ಆಯ್ತು. ಆ ಎರಡು ಟ್ಯಾಂಕಿಗೆ ಒಂದೇ ಪೈಪ್ ಲೈನ್ ಅಲ್ಲಿ ಹೋಗ್ತಾ ಇತ್ತು. ಈಗಂತೂ ಸಾಧ್ಯನೇ ಇಲ್ಲ, ಯಾಕಂದ್ರೆ PVC pipe ಎಲ್ಲ ಇದಾಗಿದೆ. ಅದಕ್ಕೆ ನಾವು ಗ್ರಾಮ ಪಂಚಾಯತ್ ಅನುದಾನದಿಂದ ಸ್ವಲ್ಪ ಮಾಡಿದ್ದೇವೆ. ಹಾಗೆ ತಮ್ಮ ಗಮನಕ್ಕೂ ಮೊನ್ನೆ ತಿಳಿಸಿದ್ದೆ. ಹಾಗೆ ನಮ್ಮ ನಾಗೇಶ್ AW ಅವ್ರ ಗಮನಕ್ಕೆ ತಂದೆ, ಅವ್ರು ಆಯ್ತು ಮಾಡಿ ಅಂತ. ಈ ವಾರದಲ್ಲಿ ನಾನು ಪೈಪ್ ಲೈನ್ ಎಲ್ಲ ಮುಗೀತು ಆಲ್ರೆಡಿ ಈಗ. ಬಟ್ ಮೋಟ್ರಿಗೂ ನಾವು ಇದು ಮೋಟರ್ ಕನೆಕ್ಷನ್ಗೂ ರೆಡಿ ಮಾಡಿತ್ತು. ಈ ವಾರದಲ್ಲಿ ಇದಕ್ಕೆ ಸ್ವಲ್ಪ ಪೈಪ್ ಲೈನಿಗೆ ಸ್ವಲ್ಪ ನಮಗೆ ವ್ಯವಸ್ಥೆ ಮಾಡಿ ಕೊಡ್ಬೇಕು ಸರ್.
ಅಲ್ಲಿ ಇದು ಮ್ಯಾನೇಜ್ ಮಾಡ್ತೀರಾ? ಅಪ್ಫ್ರಂಟ್ ಹಾಕಿ ಅದಾದ್ಮೇಲೆ ಗೌರ್ಮೆಂಟಿಂದ ಬರಲಿ. ಹ್ಞೂ, ನಾನು ಮಾತಾಡ್ತೀನಿ ಆ್ಯಕ್ಚುಲಿ. ಅದು ನಿಮ್ಮ ಇದು RWS director ಇದ್ದಾರೇನಾ? ನೀವು ಕಳಿಸಿ ಅವ್ರಿಗೆ ಒಂದು ಲೆಟರ್ ಹಾಕಿ. ಆ್ಯಕ್ಚುಲಿ ನಾನು ಅವ್ರ ಜೊತೆ ಮಾತಾಡ್ತೀನಿ. 5 lakhs ಅಷ್ಟೇ ಇರೋದು, ನಾನು ಮಾತಾಡ್ತೀನಿ, ನಾನು ರಿಲೀಸ್ ಮಾಡಿಸ್ತೀವಿ.
ಮತ್ತೆ ಕೈಲ್ಕೆರೆಯಲ್ಲಿ ಒಂದು ಬಾವಿ ಮಾಡಿತ್ತು ನಾವು ಹೊಳೆ ಸೈಡಲ್ಲಿ. ಈಗೇನು ತೊಂದರೆ ಇಲ್ಲ, ಈ ಕಂದವಾರ ಡ್ಯಾಮ್ ಹಾಕೋ ನೀರು ಇತ್ತು ನಮಗೆ. ಮಳೆಗಾಲ ಟೈಮಲ್ಲಿ ಹೊಳೆಯಲ್ಲಿ ಮೋಟ್ರ್ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಬಾವಿಯಲ್ಲಿ ಸ್ವಲ್ಪ ನೀರು ಈ ಕೆಂಪು ಮುಡ್ಡು ಅವ್ರು ಹೇಳಿದ್ರಲ್ಲ, ಕೊರ್ಕಿಯವ್ರು ಹೇಳಿದ್ರಲ್ಲ, ಸೇಮ್ ಅದೇ ನಮ್ಮ ಪ್ರಾಬ್ಲಮ್ ಇತ್ತು.
ಒಂದು ನಿಮಿಷ, ಒಂದು ನಿಮಿಷ.
ಆದರೂ
ಇವರದು ಸಿಂಗಲ್ ವಿಲೇಜ್ ಸ್ಕೀಮ್ ಮುಗ್ದಿದೆಯಾ? ಯಾವ ಫೇಸ್ದು ಇತ್ತು? ಹಾಂ, ಬ್ಯಾಚ್ 2ನಾ? ಅದನ್ನ ಚೆಕ್ ಮಾಡಿ. ಆ್ಯಕ್ಚುಲಿ ಯಾವುದಾದ್ರೆ ಅಲ್ಲಿ ವೇರಿಯೇಷನಲ್ಲಿ ಸೇರಿಸ್ಕೊಂಡು ಇವ್ರು ಕೆಲಸ ಮಾಡ್ಲಿಕ್ಕೆ ಆಗ್ತದಂತ ಕೂಡ ಚೆಕ್ ಮಾಡಿ, ಅದು ಪಾಸಿಬಿಲಿಟಿ.
ಆಮೇಲೆ ಮತ್ತೆ ನಮ್ಮ SNSSಗೆ ಒಂದು ಸ್ವಲ್ಪ ನಾನು ಮೊದಲು ಲೆಟರ್ ಹಾಕಿದ್ದೆ, ಶಾಸಕರ ಗಮನಕ್ಕೂ ತಂದಿದ್ದೆ. ನಮ್ಮ ಗುಡ್ಡಿ ಅಂಗಡಿ ಮತ್ತು ಮಾಡಬನಿ ಐಶನ್ಸ್ ಅಂತ ಅಲ್ಲಿ ನಮಗೆ ಇವ್ರದ್ದು ಫಿಲ್ಟರ್ ನೀರು ನಮಗೆ ಆ ಕಡೆಗೆ ಹೋಗೋದಿಲ್ಲ, ಯಾಕಂದರೆ ಅಪ್ಪಿಂಗ್ ಇತ್ತಲ್ಲ. ಅಲ್ಲೇ ಒಂದು 10,000 ಲೀಟ್ರದ್ದೊಂದು ರೋಡ್ ಸೈಡಲ್ಲಿ ಅವ್ರದ್ದು ಪೈಪ್ಲೈನ್ ಹಾದು ಹೋಗಿದೆ. ಅದಕ್ಕೊಂದು ಎಡಿಷನ್ ಆಗಿ ಕೇಳ್ತಾ ಇದ್ದೇವೆ ನಾವು ಅವರು.
ವಾಟರ್ ಟ್ರೀಟ್ಮೆಂಟಿಗೆ ಬೇಕಂತ ಕೇಳಿದ್ದು ಸರ್. ಅದು ಯಾಕಂದ್ರೆ ವಾರ ಐದು ನೀರು ಕಾಲುವೆ ಪಕ್ಕದಲ್ಲೇ ಬಾವಿ ಇರೋದು. ಈಗ ಕುರ್ಕಿ ಪಂಚಾಯತ್ನವ್ರು ಹೇಳಿದ್ರಲ್ಲ, ಅದೇ ರೀತಿಯಲ್ಲಿ ನೇರವಾಗಿ ಬಾವಿಗೆ ಹೋಗ್ತದೆ ನೀರು. ಅದು ನಾವು ಫಿಲ್ಟರ್ ಮಾಡಿ ಕೊಡಬೇಕಾಗತ್ತೆ ಸರ್. ಸರ್, ಮತ್ತೊಂದು ಏನು ಮನವಿ ಅಂದ್ರೆ, ಕೆಲವೊಂದು ಈಗ 15 ಫೈನಾನ್ಸ್ ಅನುದಾನದಲ್ಲಿ ಈಗಾಗಲೇ ಉಳಿಕೆಯಾದ ಹಣಗಳು ತುಂಬ ಇದೆ ಪಂಚಾಯತಲ್ಲಿ ಸರ್. ಅದನ್ನೊಂದು ನಮಗೆ ನಮ್ಮ ಪಂಚಾಯತಿಯಲ್ಲಿ ಒಂದು 6ರಿಂದ 7 ಲಕ್ಷ ರೂಪಾಯಿ ಇದೆ ಸರ್, ಕೆಲವೊಂದು ಸೇವಿಂಗ್ಸ್ ಅದೇ ಕಾಮಗಾರಿಗಳಲ್ಲಿ. ಅದನ್ನ ನಮಗೆ ನೀವು ಏಪ್ರಿಲ್ ಕೊಟ್ಟಿದ್ರೆ ಕೆಲವೊಂದು ವಾಟರ್ ಸಪ್ಲೈನ ಅದರಲ್ಲಿ ಮಾಡ್ಬೋದು, ಪೈಪ್ ಲೈನ್ಗಳು ಅಗತ್ಯ ಇರುವಂಥ ಕಾಮಗಾರಿಗಳನ್ನ ಅದರಲ್ಲಿ ತಗೊಳ್ಬೋದು
PDI ಅದು PDO ಇದ್ದಾರೆ ನಿಮ್ಮದು, ಅವರು ಡಿ ಡುಪ್ಲಿಕೇಶನ್ ಸರ್ಟಿಫಿಕೇಟ್ ಕೊಡಲಿ, ಆಯಿತಾ?
ಬಿಡಿ ಇದೆ ಸರ್. ಹಾಂ.
ಈ JJM ಅಲ್ಲಿ ಏನು ಕೆಲಸ ಮಾಡಿದ್ದಾರೆ ಅವರು, ಅದನ್ನು ಹೊರತುಪಡಿಸಿ ನೀವು ಕೆಲಸ ಎಕ್ಸ್ಟ್ರಾ ತಗೊಳ್ತಾ ಇದ್ದೀರಿ ಅಂತ ಅವರು ಒಂದು ಇದು ಕೊಟ್ಟರೆ ಮತ್ತೆ AW verification ಮಾಡ್ಕೊಳ್ರಿ ಅದು, ಆಯಿತಾ? ಅದು ಅಡಿಷ್ನಲ್ ಕೆಲಸ ತಗೊಳ್ತಾ ಇದ್ದಾರೆ ಅಂತದ್ದು ನೀವು ವೆರಿಫಿಕೇಶನ್ ಮತ್ತೆ ಒಂದು ಸರ್ಟಿಫಿಕೇಶನ್ ಕೊಡಿ ಡಿ ಡುಪ್ಲಿಕೇಶನ್ ವರ್ಕ್ದು, ಅಷ್ಟೇ ನಾವು ಅವರಿಗೆ ಅಪ್ರೂವಲ್ ಕೊಡಿಸ್ತೀವಿ.